ಸ್ನೇಹಿತರೆ, ನೀವುಗಳೇನಾದರೂ SSLC pass ಆಗಿದ್ದು ರೈಲ್ವೆ ಇಲಾಖೆಯಲ್ಲಿ ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದರೆ ನಿಮಗೋಸ್ಕರ ಅಂತಲೇ ರೈಲ್ವೆ ಇಲಾಖೆ ಕಡೆಯಿಂದ 32,438 ಗ್ರೂಪ್ ಡಿ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಒಂದು ಹುದ್ದೆಗಳ ಕುರಿತು ಏಜು, ಸ್ಯಾಲ್ರಿ, ಲಾಸ್ಟ್ ಡೇಟ್ ಯಾವಾಗ, ಸಿಲೆಬಸ್ ಏನಿರುತ್ತೆ, ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಏನೇನಿರಬೇಕು, ಹಾಗೆಯೇ ಎಕ್ಸಾಮಿನೇಷನ್ ಪ್ರೋಸೆಸ್ ಏನೇನು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಗೆಳೆಯರೆ, ಮೊದಲಿಗೆ ಇಂಪಾರ್ಟೆಂಟ್ ಡೇಟ್ಸ್ಗಳ ಬಗ್ಗೆ ಹೇಳೋದಾದರೆ, ಸೊ ಈ ಒಂದು ನೋಟಿಫಿಕೇಷನ್ ಕುರಿತು ನಿಮಗೆ ಡಿಸೆಂಬರ್ 28ರಲ್ಲೇ ನಿಮಗೆ ಒಂದು ಶಾರ್ಟ್ ನೋಟಿಸ್ ಬಂದಿತ್ತು. ಇನ್ನು ಪಬ್ಲಿಕೇಶನ್ ಬಂದು ಈ ಒಂದು ನೋಟಿಫಿಕೇಷನ್ ನಿಮಗೆ 22ನೇ ತಾರೀಕಿಂದ ಸಿಗುತ್ತೆ. ಹಾಗೆಯೇ ಅಪ್ಲಿಕೇಶನ್ ನೀವು ಜನವರಿ 23ರಿಂದ ಅಪ್ಲೈ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ಲಿಂಕನ್ನು ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕಿ 23ನೇ ತಾರೀಕು ಜನವರಿಯಿಂದ. ಇನ್ನು ಲಾಸ್ಟ್ ಡೇಟ್ ಬಂದು ಫೆಬ್ರವರಿ 22ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಅಷ್ಟರೊಳಗಡೆ ನೀವು ಅರ್ಜಿನ ಸಲ್ಲಿಸ್ಬೋದು. ಇನ್ ಕೇಸ್ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನಾದರೂ ಎರರ್ಸ್ ಆಗಿದ್ದರೆ ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಅಂತಲೇ ಲಿಂಕನ್ನು ಇನ್ನೊಂದು ಸತಿ ಅವ್ರು ಬಿಡ್ತಾರೆ. 25 ಫೆಬ್ರವರಿಯಿಂದ 6ನೇ ತಾರೀಕು ಮಾರ್ಚ್ವರೆಗೂ ನೀವು ಮಾಡಿಫಿಕೇಷನ್ ಮಾಡೋದಕ್ಕೆ ನಿಮಗೆ ಅವಕಾಶ ಇರುತ್ತೆ, ಇನ್ ಕೇಸ್ ನೀವೇನಾದರೂ ಎರರ್ನ ಮಾಡಿದರೆ. ಸ್ನೇಹಿತರೆ, ಇನ್ನು ವೇಕೆನ್ಸಿ ಬಗ್ಗೆ ತಿಳ್ಕೊಳ್ಳೋದಾದರೆ ಇಲ್ಲಿ ಈ ಒಂದು ವೇಕೆನ್ಸಿಗಳಿಗೆ ನಿಮಗೆ 18,000 ಬೇಸಿಕ್ ಪೇನ ಇಟ್ಟಿರ್ತಾರೆ. ಸೊ ಏನಿಲ್ಲ ಅಂದರೂ ನಿಮಗೆ ಅಲೋವೆನ್ಸ್ ಎಲ್ಲ ಸೇರಿ ರೈಲ್ವೆ ಇಲಾಖೆಯಲ್ಲಿ ಸ್ಟಾರ್ಟಿಂಗ್ ನಿಮಗೆ 38,000 ತನಕ ಇದು ಸಿಗ್ತಾ ಇರುತ್ತೆ. ಸೊ ಇದು 7th CPC ಅಂದರೆ 7th pay ಸ್ಕೇಲಲ್ಲಿ 38,000 ನಿಮಗೆ ಸ್ಯಾಲ್ರಿ ಸಿಗೋ ಥರ ಇರುತ್ತೆ. In case next year 8th pay scale implement ಆಗೋ ಥರ ಇದೆ. ಅದೇನಾದರೂ ಆದರೆ ನಿಮಗೆ ಗ್ರಾಸ್ ಸ್ಯಾಲ್ರಿ 60,000 ತನಕ ಸ್ಟಾರ್ಟಿಂಗ್ ಪರ್ ಮಂತೇ ಸಿಗೋ ಥರ ಆಗುತ್ತೆ. ಸೊ ಒಟ್ಟು ಹುದ್ದೆಗಳು ನಾನು ಆವಾಗಲೇ ಹೇಳಿದ್ದೀನಿ, 32,438 ಒಟ್ಟು ಹುದ್ದೆಗಳಿರುತ್ತೆ. ಸೊ ಏಜ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ 18ರಿಂದ 36 ವರ್ಷ. ಸೊ 18ರಿಂದ 36 ಇದು ಜನರಲ್ ಕ್ಯಾಟಗರಿ ಅವ್ರಿಗಿರುತ್ತೆ. OBC ಅವ್ರಿಗೆ +3 ಇಯರ್ಸ್ ಇರುತ್ತೆ, ಅಂದರೆ 39 ವರ್ಷ ತನಕ OBC ಅವ್ರಿಗಿರುತ್ತೆ. SC ST ಅವ್ರಿಗೆ +5 ಇಯರ್ಸ್ ಇರುತ್ತೆ, ಅಂದರೆ SC ST ಅವರು 41 ವರ್ಷದ ತನಕ ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹರಾಗಿರ್ತಾರೆ. ಸೊ ಇಷ್ಟೊಂದು ರಿಲ್ಯಾಕ್ಸೇಷನ್ ಏನಕ್ಕೆ ಅಂದರೆ ಕರೋನಾ ಇದ್ದಿದ್ದರಿಂದ ಸೊ ಈ ಥರ ರಿಲ್ಯಾಕ್ಸೇಷನ್ ಇವರು ಇಟ್ಟಿದ್ದಾರೆ. ಸ್ನೇಹಿತರೆ, ಇನ್ನು ಎಕ್ಸಾಮಿನೇಷನ್ ಫೀಸ್ನ ನೋಡೋದಾದರೆ ಜನರಲ್ ಕ್ಯಾಂಡಿಡೇಟ್ಸಲ್ಲಿ ಬರುವಂತಹ ಹುಡುಗರು, OBC ಕ್ಯಾಂಡಿಡೇಟ್ಸ್ಗಳಲ್ಲಿ ಬರುವಂಥ ಹುಡುಗರು ಮತ್ತು EWS ಕ್ಯಾಂಡಿಡೇಟ್ಸಲ್ಲಿ ಬರುವಂತಹ ಹುಡುಗರುಗಳಿಗೆ, ಬಾಯ್ಸ್ಗಳಿಗೆ ಮಾತ್ರ 500 ರೂಪಾಯಿಗಳ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಸೊ ಈ 500 ರೂಪಾಯಿ ಅಪ್ಲಿಕೇಶನ್ ಫೀಸ್ನಲ್ಲಿ 400 ರೂಪಾಯಿ ನಿಮಗೆ ನೀವು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ನ ಅಟೆಂಡ್ ಮಾಡಿದ ತಕ್ಷಣ ನಿಮಗೆ ರೀಫಂಡ್ ಆಗುತ್ತೆ. ಮಿಕ್ಕಿರುವಂತಹ 100 ರೂಪಾಯಿನ ಇವರು ಎಕ್ಸಾಮಿನೇಷನ್ ಫೀಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದೇ ನೀವುಗಳೇನಾದರೂ PWD ಕ್ಯಾಂಡಿಡೇಟ್ಗಳಾಗಿದ್ದು, ಫೀಮೇಲ್ ಆಗಿದ್ದು, ಟ್ರಾನ್ಸ್ಜೆಂಡರ್ ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ದು, SC ST ಕಮ್ಯುನಿಟಿನಲ್ಲಿ ಬರುವಂಥವ್ರಾಗಿದ್ದರೆ ನಿಮಗೆ 250 ರೂಪಾಯಿಗಳ ಅಪ್ಲಿಕೇಶನ್ ಫೀಸು ಸ್ಟಾರ್ಟಿಂಗ್ ಪೇ ಮಾಡಬೇಕಾಗುತ್ತೆ. ಸೊ ಎಕ್ಸಾಮ್ ಅಟೆಂಡ್ ಮಾಡಿದ ನಂತರ ನಿಮಗೆ 250 ರುಪೀಸ್ ಕೂಡ ಕಂಪ್ಲೀಟಾಗಿ ರಿಟರ್ನ್ ಬರುತ್ತೆ, ರಿಫಂಡ್ ಆಗುತ್ತೆ.
ಸ್ನೇಹಿತರೆ, ರಿಕ್ರೂಟ್ಮೆಂಟ್ ಪ್ರೋಸೆಸ್ ಏನೇನಿರುತ್ತೆ ಅಂದರೆ, ಸೊ ಫಸ್ಟು ಅಪ್ಲಿಕೇಶನ್ ಹಾಕ್ದವ್ರಿಗೆಲ್ಲ ಇವರು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ನ ಮಾಡ್ತಾರೆ. ನಂತರ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ, ಹಾಗೆಯೇ ಡಾಕ್ಯುಮೆಂಟ್ ವೆರಿಫಿಕೇಷನು, ನಂತರ ಮೆಡಿಕಲ್ ಎಕ್ಸಾಮಿನೇಷನು. ಟೋಟಲ್ಲು 4 ಸ್ಟೇಜಸ್ ಇರುತ್ತೆ. ಸೊ ಫಸ್ಟ್ ಸ್ಟೇಜಲ್ಲಿ <clears throat> computer based ಟೆಸ್ಟಲ್ಲಿ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರ್ತಕ್ಕಂತಹ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಬೇಕಾಗುತ್ತೆ. ಅದರಲ್ಲಿ ಬರುವಂತಹ ಸಬ್ಜೆಕ್ಟು ನಾನು ಸೆಕ್ಷನ್ ವೈಸು ಏನೇನು ಟಾಪಿಕ್ ಇರುತ್ತೆ ಅಂತ ಮುಂದೆ ಹೇಳ್ತೀನಿ. ಕಂಪ್ಯೂಟರ್ ಬೇಸ್ಡ್ ಟೆಸ್ಟು ನಿಮಗೆ ಟೋಟಲ್ಲು 100 ಕ್ವಶನ್ಸ್ ಇರುತ್ತೆ. ಇದನ್ನು ಸಾಲ್ವ್ ಮಾಡೋದಕ್ಕೆ ನಿಮ್ಮ ಹತ್ರ ಕೇವಲ 90 ನಿಮಿಷ ಮಾತ್ರ ಟೈಮ್ ಇರುತ್ತೆ. ಅಂದರೆ 1.5 ಗಂಟೆಯಲ್ಲಿ 100 ಕ್ವಶನ್ಸ್ನ ನೀವು ಅಟೆಂಡ್ ಮಾಡಬೇಕಾಗತ್ತೆ. ಸೊ ಇಲ್ಲಿ 4 ಸೆಕ್ಷನ್ ಮಾಡಿರ್ತಾರೆ. ಒಂದು ಜನರಲ್ ಸೈನ್ಸ್ ಅಂತ 25 ಕ್ವಶನ್ಸ್ ಇರುತ್ತೆ. ನೆಕ್ಸ್ಟು ಮ್ಯಾಥಮೆಟಿಕ್ಸ್ ಅಂತ 25 ಕ್ವಶನ್ಸು, ಹಾಗೆಯೇ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ ಅಂತ 30 ಕ್ವಶನ್ಸ್ ಇರುತ್ತೆ. ಹಾಗೆಯೇ ಜನರಲ್ ಅವೇರ್ನೆಸ್ ಅಂತ ಮತ್ತು general awareness and current affairs ಅಂತ ಇದರಲ್ಲಿ 20 ಕ್ವಶನ್ಸ್ ಇರುತ್ತೆ. ಟೋಟಲು 100 ಕ್ವಶನ್ಸು, 90 ನಿಮಿಷ ಟೈಮ್ ಇರುತ್ತೆ. ಹಾಗೆಯೇ 1/3 ಇಲ್ಲಿ ನೆಗೆಟಿವ್ ಸ್ಕೋರ್ ಇರುತ್ತೆ. ಆನ್ಸರ್ ಮಾಡಬೇಕಾದ್ರೆ ನೆಗೆಟಿವ್ನ ತಲೆಯಲ್ಲಿಟ್ಕೊಂಡು ಆನ್ಸರ್ನ ನೀವು ಮಾಡಬೇಕಾಗತ್ತೆ. ಸ್ನೇಹಿತರೆ, ಹಾಗೆಯೇ ಫಿಸಿಕಲ್ ಬಗ್ಗೆ ತಿಳ್ಕೊಳ್ಳೋದಾದರೆ, ಸೊ ಇದು ಮೇಲ್ ಕ್ಯಾಂಡಿಡೇಟ್ಗಳಿಗೆ, ಹುಡುಗರಿಗೆ ಯಾವ ಥರ ಇರುತ್ತೆ ಅಂದರೆ 35 kg ವೆಯ್ಟ್ನ ಲಿಫ್ಟ್ ಮಾಡಿಕೊಂಡು 100 ಮೀಟ್ರ್ ಓಟನ ಓಡಬೇಕು 2 ನಿಮಿಷ ಟೈಮಲ್ಲಿ. 2 ನಿಮಿಷದಲ್ಲಿ 35 kg weight ಹಾಕ್ಕೊಂಡು ನೀವು 100 ಮೀಟ್ರ್ ಓಟನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಯಾವುದೇ ಥರ ನೀವು ವೆಯ್ಟ್ನ ಕೆಳಗಡೆ ಇಡೋ ಹಂಗಿಲ್ಲ. ಒಂದು ಸತಿ ಎತ್ಕೊಂಡ್ಮೇಲೆ 2 ನಿಮಿಷದಲ್ಲಿ 100 ಮೀಟ್ರ್ ಓಟನ ಮುಗಿಸ್ಕೋಬೇಕು. ಹಾಗೆಯೇ ಜೊತೆಗೆ 1000 ಮೀಟರ್ ಓಟ ಕೂಡ ಇರುತ್ತೆ. 1000 ಮೀಟ್ರ್ ಓಟನ ನೀವು 4 ನಿಮಿಷ 15 ಸೆಕೆಂಡ್ಸ್ನಲ್ಲಿ ಒಂದೇ ಒಂದು ಚಾನ್ಸಲ್ಲಿ ಓಡಬೇಕಾಗತ್ತೆ. ಸೊ ಮೇಲಿದ್ದು ಅಷ್ಟೇ 100 ಮೀಟ್ರ್ ಓಟನ 2 ನಿಮಿಷದಲ್ಲಿ 35 kg weight ಹಾಕ್ಕೊಂಡು ಒಂದೇ ಚಾನ್ಸ್ನಲ್ಲಿ ಓಡಬೇಕಾಗತ್ತೆ. ಇಲ್ಲಿ ಯಾವುದೇ ರೀತಿ ಎರಡನೇ ಚಾನ್ಸು ಕೊಡೋಲ್ಲ. ಸ್ನೇಹಿತರೆ, ಹಾಗೆಯೇ ಗರ್ಲ್ಸ್ಗೂ ಕೂಡ ಅದೇ ಥರ ಇಟ್ಟಿದ್ದಾರೆ ಕಂಡೀಷನ್ಸು. ಏನಂದರೆ ಇವ್ರಿಗೆ 20 kg weight ಇರುತ್ತೆ, 100 ಮೀಟರ್ ಓಟನೇ 2 ನಿಮಿಷದಲ್ಲಿ ರನ್ ಮಾಡಬೇಕಾಗತ್ತೆ. ಸೊ ಇದು ಮೊದಲನೇ ಕಂಡೀಷನ್ನು. ಎರಡನೇ ಕಂಡೀಷನು, ಇವರು ಅಷ್ಟೇ 1000 ಮೀಟ್ರ್ ಟ್ರ್ಯಾಕ್ನ 5 ನಿಮಿಷದಲ್ಲಿ ಮತ್ತು 40 ಸೆಕೆಂಡ್, 5 ನಿಮಿಷ 40 ಸೆಕೆಂಡ್ಸ್ನಲ್ಲಿ 1000 ಮೀಟರ್ಸ್ನ ಇವರು ಕವರ್ ಮಾಡಬೇಕಾಗತ್ತೆ. ಎಲ್ಲೂ ಕೂಡ ಎರಡು ಕಂಡೀಷನ್ಸ್ನ ನೀವು ಒಂದೇ ಚಾನ್ಸ್ನಲ್ಲಿ ಮ್ಯಾಚ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ಟೋಟಲ್ಲು 14 ಥರ ವೇಕೆನ್ಸಿಗಳ್ಸ್ ಇರುತ್ತೆ. ಅಂದರೆ ಪೋಸ್ಟ್ ಪ್ರಿಫರೆನ್ಸ್ನ ಕೊಟ್ಟಿದ್ದಾರೆ ಮೆಕ್ಯಾನಿಕಲ್ ಮತ್ತು ಎಲೆಕ್ಟ್ರಿಕಲ್, ಸಿವಿಲ್ ಇದಕ್ಕೆ ಸಂಬಂಧಪಟ್ಟಂತೆ. ಸೊ ಇಲ್ಲಿ ನೋಡ್ಬೋದು ನೀವು, ಅಸಿಸ್ಟೆಂಟ್ ಅಂತಲೂ ಕೂಡ ವೇಕೆನ್ಸಿ ಇದೆ, ಪಾಯಿಂಟ್ಸ್ ಮ್ಯಾನ್ ಅಂತಲೂ ವೇಕೆನ್ಸಿ ಇದೆ, ಹಾಗೆಯೇ ಅಸಿಸ್ಟೆಂಟ್ ವರ್ಕ್ಶಾಪು ಎಲ್ಲ ಥರನೂ ವೇಕೆನ್ಸಿಗಳಿದೆ. ಈ ಎಲ್ಲ ಥರ ವೇಕೆನ್ಸಿಗಳಿಗೂ ನೀವು ಕೇವಲ 10ನೇ ತರಗತಿ ಅಥವಾ ITI ಅಥವಾ ITIಗೆ ಈಕ್ವಲೆಂಟ್ ಆಗಿರುವಂಥ ಒಂದು NOCನ ಮಾಡಿದರೆ ಅರ್ಜಿನ ಸಲ್ಲಿಸ್ಬೋದು. ಸೊ ಕೆಲವೊಂದು ಹುದ್ದೆಗಳಿಗೆ ಮಾತ್ರ ITIನ ಮಾಡಿರ್ತಾರೆ, ಮಿಕ್ಕಿರುವಂತಹ ಮ್ಯಾಕ್ಸಿಮಮ್ ಹುದ್ದೆಗಳಿಗೆ 10ನೇ ತರಗತಿನ ಮಾತ್ರನೇ ಇಲ್ಲಿಟ್ಟಿರ್ತಾರೆ. ಸೊ ಕೇವಲ 10ನೇ ತರಗತಿ ಇರುವಂಥವ್ರು ಕೂಡ ಅರ್ಜಿನ ಸಲ್ಲಿಸೋ ಥರ ಇಲ್ಲಿ ಈ ಸತಿ ಅವಕಾಶನ ಕೊಟ್ಟಿದ್ದಾರೆ.
ಸ್ನೇಹಿತರೆ, ರೈಲ್ವೆ ಡಿ ಗ್ರೂಪ್ಗೆ ಅಂತ ಇರುವಂತಹ ಹುದ್ದೆಗಳು 32,000 ಚೇಂಜ್ ಹುದ್ದೆಗಳು ಇಲ್ಲಿ ಖಾಲಿಯಾಗಿರ್ತವೆ. ಸೊ ಈ ಒಂದು 32,000 ಹುದ್ದೆಗಳು ಆಲ್ ಓವರ್ ಇಂಡಿಯಾ ಹುದ್ದೆಗಳಾಗಿರ್ತವೆ. ನೀವುಗಳು ಕೂಡ ಎಲ್ಲಿಗಾದರೂ ಅಪ್ಲಿಕೇಶನ್ ಹಾಕ್ಬೋದು, ಝೋನಲ್ ವೈಸ್ ಇರುತ್ತೆ. ಸೊ ಇದರಲ್ಲಿ ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೆ, ಹುಬ್ಳಿ ಮತ್ತು ಮೈಸೂರು ಅಂತ ನಾವು ಏನು ಕರಿತೀವಿ, ನಮ್ಮ ಕರ್ನಾಟಕದಲ್ಲಿ ಬರುವಂಥದ್ದು ಸೌತ್ ವೆಸ್ಟರ್ನ್ ರೈಲ್ವೆ. ಇಲ್ಲಿಗೆ ಮಾತ್ರ ಇವರು ರೈಲ್ವೆ ಡಿ ಗ್ರೂಪ್ ಅಂತ 503 ಹುದ್ದೆಗಳನ್ನು ಮಾತ್ರ ಕೊಟ್ಟಿದ್ದಾರೆ. ಸೊ ಈ 503 ಹುದ್ದೆಗಳನ್ನು ಕೂಡ ಇಲ್ಲಿ ಡಿವೈಡ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಹೋಗ್ಬೋದು, ಕ್ಯಾಟಗರಿ ನಂಬರು ಯಾವ ಪೋಸ್ಟ್ಗೆ ಅಂತ, ಯಾವ್ಯಾವ ಪೋಸ್ಟು ಎಷ್ಟೆಷ್ಟು ನಂಬರು ಇಲ್ಲಿ ಕೊಟ್ಟಿದ್ದೀವಿ ಅಂತ ಇಲ್ಲಿ ಲೀಸ್ಟ್ ಇದೆ ಚಾರ್ಟು. ನೀವು ಇದನ್ನು ಸ್ಕ್ರೀನ್ಶಾಟ್ ಆದರೂ ತೊಗೊಳ್ಳಿ ಅಥವಾ ಈ PDF ನಮ್ಮ ಟೆಲಿಗ್ರಾಮ್ ಗ್ರೂಪು, WhatsApp ಗ್ರೂಪಲ್ಲಿ ಸಿಗುತ್ತೆ. ಅಲ್ಲಿ ಹೋಗಿ ಏನಾದರೂ ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ನೋಟಿಫಿಕೇಷನ್ ನಮ್ಮ Government of India, Ministry of Railways, Railway Recruitment Board ಕಡೆಯಿಂದ ಬಂದಿರತಕ್ಕಂಥದ್ದು. Notification number CN/08/2024. ಸ್ನೇಹಿತರೆ, ಮತ್ತೊಂದು ಸಾರಿ ಹೇಳ್ತೀನಿ, ಅಪ್ಲಿಕೇಶನ್ ಹಾಕೋದಕ್ಕೆ 23 ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ. ಕೊನೆ ದಿನಾಂಕ ಬಂದು ಫೆಬ್ರವರಿ 22 ಆಗಿರುತ್ತೆ. ಸೊ ಇಷ್ಟರ ಮಧ್ಯೆ ನೀವು ಅರ್ಜಿನ ಸಲ್ಲಿಸಿ. ಸೊ ಇನ್ ಕೇಸ್ ಏನಾದರೂ ತಪ್ಪಾದರೂ ಕೂಡ ನಿಮಗೆ ಇದನ್ನು ಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಮತ್ತೊಂದು ಸತಿ ಲಿಂಕನ್ನ ಅವೈಲೇಬಲ್ ಮಾಡ್ತಾರೆ. ಅದು ಫೆಬ್ರವರಿ 25ರಿಂದ ಮಾರ್ಚ್ 6ನೇ ತಾರೀಕು ತನಕ ಇರುತ್ತೆ. ಸೊ ಯಾವುದೇ ರೀತಿ ಅರ್ಜೆಂಟ್ ಇಲ್ಲ. ನಾನು ಅಪ್ಲಿಕೇಶನ್ ಸ್ಟಾರ್ಟ್ ಆದ ತಕ್ಷಣ ಮತ್ತೊಂದು ಸಾರಿ ನಿಮಗೆ ಅಪ್ಡೇಟ್ನ ಮಾಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ SOMETHING GOOD KANNADA channel. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ good luck, all the best.